Renukaswamy ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿ ಇಂದಿಗೆ ಐವತ್ತು ದಿನಗಳು ಕಳೆದಿವೆ. ಈ ನಡುವೆ ಪ್ರಕರಣ ಒಂದು ರೀತಿ ಮುಕ್ತಾಯದ ಹಂತಕ್ಕೆ ಬಂದು ತಲುಪಿದ್ದು, ಪೊಲೀಸರು ಏನಾದರೂ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದರೆ ದರ್ಶನ್ ಬೇಲ್ಗೆ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ.
ಐವತ್ತು ದಿನ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಹಕ್ಕಿಯಾಗಿ ಇಂದಿಗೆ ಐವತ್ತು ದಿನ. ಐವತ್ತು ದಿನ ಅನ್ನೋದು ಒಂದು ಟೈಮ್ನಲ್ಲಿ ದರ್ಶನ್ಗೆ ಸಂಭ್ರಮದ ದಿನಗಳೇ ಆಗಿದ್ವು. ಸಿನಿಮಾ ಕೆರಿಯರ್ಗೆ ಈ ಐವತ್ತು ದಿನ ಅನ್ನೋದು ಬೂಸ್ಟ್ ಕೊಡ್ತಾ ಇತ್ತು. ಯಾಕಂದ್ರೆ ಐವತ್ತು ದಿನ ಅಂದಾಕ್ಷಣ ದರ್ಶನ್ ನೆನಪು ಮಾಡ್ಕೊಳ್ತಾ ಇದ್ದಿದ್ದು ಥಿಯೇಟರ್ಗಳಲ್ಲಿ ತಮ್ಮ ಸಿನಿಮಾಗಳು ಐವತ್ತು ದಿನಗಟ್ಟಲೆ ಕಚ್ಚಿಕೊಳ್ತಿದ್ದ ಕಥೆಯನ್ನ. ಆದ್ರೆ ಈಗ ಐವತ್ತು ದಿನ ಅನ್ನೋದು ದಾಸನ ನೆನಪಿನ ಬುಟ್ಟಿಯಲ್ಲಿ ಇನ್ನೊಂದು ರೀತಿಯ ಕರಾಳ ಮುದ್ರೆ ಹೊತ್ತಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಐವತ್ತು ದಿನ ಪ್ರದರ್ಶನ. ಐವತ್ತು ದಿನವಾದರೂ ಬೇಲ್ ಮೊರೆ ಹೋಗದ ದಾಸ. ಸ್ನೇಹಿತೆ Pavithra Gowda ಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಡಿ ಗ್ಯಾಂಗ್ ಹತ್ಯೆ ಮಾಡಿತ್ತು. ಪ್ರಕರಣ ಸಂಬಂಧ ಈಗಾಗಲೇ ದರ್ಶನ್ ಸೇರಿ ಹದಿನೇಳು ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಿದ್ದಾರೆ. ದರ್ಶನ್ಗೆ ಜಾಮೀನು ಇಂದು ಸಿಗ್ಬೋದು, ನಾಳೆ ಸಿಗ್ಬೋದು ಅಂತ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಿದ್ದಾರೆ. ಈ ಕಾಯುವಿಕೆಯ ದಿನಗಳು ಐವತ್ತು ದಿನಗಳಾಗಿದೆ. ಈಗ ಈ ಐವತ್ತು ದಿನಗಳು ಕಳೆದರೂ ದಾಸ ಮಾತ್ರ ಬೇಲ್ಗೆ ಅರ್ಜಿ ಸಲ್ಲಿಸಿಲ್ಲ, ಯಾರ ಮೊರೆಯೂ ಹೋಗಿಲ್ಲ. ಅಂದ್ಹಾಗೆ ಜೂನ್ ಎಂಟರಂದು ರೇಣುಕಾಸ್ವಾಮಿ ಕೊಲೆಯಾಗಿದ್ದು, ಜೂನ್ ಒಂಬತ್ತರಂದು ಮೃತದೇಹ ಸಿಗುತ್ತೆ. ಪ್ರಕರಣ ಸಂಬಂಧ ದರ್ಶನ್ ಹೆಸರು ಯಾವಾಗ ಕೇಳಿ ಬರುತ್ತೋ ಜೂನ್ ಹನ್ನೊಂದರಂದು ದಾಸ ಪೊಲೀಸರಿಗೆ ಲಾಕ್ ಆಗ್ತಾನೆ. ಪೊಲೀಸ್ ಕಸ್ಟಡಿ ವಿಚಾರಣೆ ಅಂತೆಲ್ಲ ಮುಗೀತಿದ್ದಂತೆ ಡೈರೆಕ್ಟ್ ಆಗಿ ಇಡೀ ಡಿ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲು ಸೇರುತ್ತೆ. ಪ್ರಕರಣದ ತನಿಖೆ ಶುರುವಾಗಿ ಇಂದಿಗೆ ಅರವತ್ತು ದಿನಗಳು ಕಳೆದಿದ್ದು, ದರ್ಶನ್ ಲಾಕ್ ಆಗಿ ಐವತ್ತು ದಿನ ಆಗಿದೆ. ಸೆಪ್ಟೆಂಬರ್ ಎಂಟರ ನಂತರ ಚಾರ್ಜ್ ಶೀಟ್ ಸಲ್ಲಿಸಲೇಬೇಕಿದೆ ತನಿಖಾ ತಂಡ. ಪ್ರಕರಣ ಸಂಬಂಧ ಈಗಾಗಲೇ ಪೊಲೀಸರ ಕೈಗೆ ಎಫ್ಎಸ್ಎಲ್ ವರದಿಗಳು ಒಂದೊಂದಾಗಿ ಸಿಗ್ತಾ ಇವೆ. ಹೀಗಾಗಿ ಕೊಲೆ ಕೇಸ್ ತನಿಖೆ ಮಾಡ್ತಿರುವಂತಹ ಪೊಲೀಸರು ಮೂವತ್ತು ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಸಲ್ಲಿಸೋಕೆ ತಯಾರಿ ಮಾಡ್ಕೊಳ್ತಿದ್ದಾರೆ. ಸೆಪ್ಟೆಂಬರ್ ಎಂಟರ ನಂತರ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಲೇಬೇಕಿದೆ. ಸಾಕ್ಷಿಗಳ ಹೇಳಿಕೆ, ಸಾಕ್ಷ್ಯ ಸಂಗ್ರಹ, ಮಹಜರು, ಪಂಚನಾಮೆ ಪೂರ್ಣವಾಗಿದ್ದು ಪ್ರಕರಣದ ತನಿಖೆ ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿದೆ. ಚಾರ್ಜ್ ಶೀಟ್ ಸಲ್ಲಿಸುವವರಿಗೆ ದರ್ಶನ್ ಕಾದು ನೋಡುವ ತಂತ್ರ. ಇಲ್ಲಿಯ ತನಕ ಬೇಲ್ ವಿಷಯಕ್ಕೆ ಹೋಗಿದ ದಾಸ ಕೊಂಚ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ ಎನ್ನಲಾಗ್ತಿದೆ. ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿದ ಬಳಿಕವೇ ದರ್ಶನ್ ಜಾಮೀನಿಗಾಗಿ ಅರ್ಜಿ ಸಲ್ಲಿಸೋಕೆ ಚಿಂತನೆ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ.
ನ್ಯಾಯಾಧೀಶರ ಮುಂದೆ ನೂರ ಅರವತ್ನಾಲ್ಕರ ಅಡಿ ನಟ ಚಿಕ್ಕಣ್ಣ ಹೇಳಿಕೆ ದಾಖಲು. ರೇಣುಕಾಸ್ವಾಮಿ ಕೊಲೆಗೂ ಮುನ್ನ ಸ್ಟೋನಿ ಬ್ರೂಕ್ಸ್ ಪಬ್ನಲ್ಲಿ ಡಿ ಗ್ಯಾಂಗ್ ಪಾರ್ಟಿ ಮಾಡಿತ್ತು. ಪಾರ್ಟಿಯಲ್ಲಿ ಹಾಸ್ಯ ನಟ ಚಿಕ್ಕಣ್ಣ ಕೂಡ ಭಾಗಿಯಾಗಿದ್ರು. ಜೂನ್ ಎಂಟರಂದು ದರ್ಶನ್, ಪ್ರದೋಷ್, ವಿನಯ್ ಜೊತೆಯಲ್ಲಿ ಚಿಕ್ಕಣ್ಣ ಕೂಡ ಇದ್ರು. ಆದ್ರೆ ದರ್ಶನ್ ಜೊತೆಗೆ ಶೆಡ್ಗೆ ಹೋಗದೆ ಚಿಕ್ಕಣ್ಣ ಮನೆಗೆ ತೆರಳಿದ್ರು. ಹೀಗಾಗಿ ನ್ಯಾಯಾಧೀಶರ ಎದುರು ನಟ ಚಿಕ್ಕಣ್ಣರ ಹೇಳಿಕೆಯನ್ನ ನೂರ ಅರವತ್ನಾಲ್ಕರ ಅಡಿ ಪೊಲೀಸರು ದಾಖಲಿಸಿದ್ದಾರೆ. ಎಷ್ಟೇ ಅಲ್ಲ, ಜಡ್ಜ್ ಮುಂದೆ ಸಿಆರ್ಪಿಸಿ ನೂರ ಅರವತ್ನಾಲ್ಕರ ಅಡಿಯಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಸಾಕ್ಷಿಗಳ ವಿಡಿಯೋ ಹೇಳಿಕೆ ದಾಖಲು ಮಾಡಿಕೊಂಡಿದ್ದು, ನಾಳೆ ಯಾವ ಕಾರಣಕ್ಕೂ ಉಲ್ಟಾ ಹೊಡಿಬಾರದು ಅಂತ ಪೊಲೀಸರು ಷರತ್ತಿನ ಮೇಲೆ ಆರೋಪಿಗಳಿಂದ ಹೇಳಿಕೆ ದಾಖಲು ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಪೊಲೀಸರು ಏನಾದರೂ ಚಾರ್ಜ್ ಶೀಟ್ ಸಲ್ಲಿಸಿದ್ರೆ ಆಗ ಮತ್ತಷ್ಟು ಬೇಲ್ ಡ್ರಾಮಾಗಳು ನಡೆದರೂ ಕೂಡ ಅಚ್ಚರಿ ಇಲ್ಲ. Bureau report, T V nine.